ಎಳೆಯ ಪಾದಾಬ್ಜಗಳು ಚೆಲುವಿನಲಿ ಕರದಲ್ಲಿ ಬಲು ಚಂದ ನೋಟವಿದು ನೋಡಬಾರೆ, ಬಲು ಚಂದ ನೋಟವಿದು ನೋಡಬಾರೆ. ಕಾಳಿಂಗನ ಹೆಡೆಯ ತುಳಿ ತುಳಿದು ನಾಟ್ಯವನು ಬಳಿರೆನುತ ಮಾಡಿದ ಕಣ್ಣನೇನೆ. ಪಿತ ನುಡಿದ ವಚನವನು ಹಿತವೆನಿಸಿ ಪಾಲಿಸಲು ಸತತ ಕಾನನ ಸುತ್ತಿ ಬಂದನೇನೆ, ಸತತ ಕಾನನ ಸುತ್ತಿ ಬಂದನೇನೆ. ಮೂರು ಹೆಜ್ಜೆಯಲಂದು ಮೂಲೋಕವಳೆದಂತ ವಾಮನನ ಪುಣ್ಯ ಪದವಿದುವೆಯೇನೆ, ವಾಮನನ ಪುಣ್ಯ ಪದವಿದುವೆಯೇನೆ. ಎಳೆಯ ಪಾದಾಬ್ಜಗಳು ಚೆಲುವಿನಲಿ ಕರದಲ್ಲಿ ಬಲು ಚಂದ ನೋಟವಿದು ನೋಡಬಾರೆ, ಬಲು ಚಂದ ನೋಟವಿದು ನೋಡಬಾರೆ. ಆವದೇವನೇ ಇರಲಿ ಈವನವ ಕರುಣೆಯಲಿ ಭಾವಭಕ್ತಿಯಲಿ ಬೇಡುವವಗೆ ಕೊಡುವವನು ಚೆಲುವಾದ ಪದಗಳಿಗೆ ನಲುಮೆಯಲಿ ತೊಡಿಸೋಣ ಗೆಜ್ಜೆಯ ಝಣುಕಿರಲಿ ಮನೆಯ ತುಂಬ. ಮುದ್ದು ಮಗುವಿನ ನಗೆಯ ಸದ್ದಿರಲಿ ಮನೆ ಮನದಿ ಕದ್ದು ಸಕಾಲರ ಮನವ ಗೆದ್ದನೀತ, ಕದ್ದು ಸಕಾಲರ ಮನವ ಗೆದ್ದನೀತ. ಎಳೆಯ ಪಾದಾಬ್ಜಗಳು ಚೆಲುವಿನಲಿ ಕರದಲ್ಲಿ ಬಲು ಚಂದ ನೋಟವಿದು ನೋಡಬಾರೆ, ಬಲು ಚಂದ ನೋಟವಿದು ನೋಡಬಾರೆ, ಬಲು ಚಂದ ನೋಟವಿದು ನೋಡಬಾರೆ.